ನಾಯಿ ಜೊತೆ ನಾಯಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೆ.
ಅಲ್ಟಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಸಿದ್ಧಗಂಗಮ್ಮ, ಹಾಯ್ ಮಾಡು. ನಾನು ಬಂಟಿ ಫ್ರೆಂಡು, ಗರ್ವಿ ದೊಡ್ಡ ಗಂಡು. ಗೈಸ್, ಇವಳು ಬೆನ್ನಿಗೆ ಬಿದ್ದಿದ್ ಬೇತಾಳದ ತರ ಎಲ್ಲೋದ್ರು ಬರ್ತಾಳೆ ಗೈಸ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸಂಗೀತ ಅವ್ರ ಮನೆ ಚಿತ್ರಾನ್ನ. ಚಿಕ್ಕ ಹುಡುಗನು ಬಿಡಲ್ವಲ್ಲೇ ಸಂಗೀತ.
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಬಂಟಿ ಫ್ರೆಂಡು, ಗರ್ವಿ ದೊಡ್ಡ ಗಂಡು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ.
ನೋಡಿ ಗೈಸ್, ಇಲ್ಲೇ ಇದ್ದಾನೆ ಬಂಟಿ, ಇಲ್ಲೇ ಇದ್ದಾನೆ ಸಂಧ್ಯಕ್ಕ.
ಜೀವಿ ಗಾಯ್ಸ್, ನಮ್ ಬಂಟಿ ಸುಸ್ಸು ಮಾಡೋದು ಒಳ್ಳೆ ಕಂಟೆಂಟ್.
ನಿದ್ದೆ ಗೆಟ್ಕೊಂಡಿದೀವಿ, ಆದ್ರೆ ಏನು ನೋಡಿಲ್ಲ ಗೈಸ್.
ಈಗ ಪಾಸ್ ಬಿಡದೆ ಸ್ಟಾರ್ಟ್ ಆಗುತ್ತೆ.
ಗೆಸ್ ಮಾಡಿ.
ಗೆಸ್ ಮಾಡಿ.
ನಿಮಗೆ ಅಷ್ಟೇ.
50. ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನ ಕೊಡಲಾಗಿದೆ. ದೃಷ್ಟಿ, ಓ ಮೈ ಗಾಡ್, ಬಂಟಿ ದೃಷ್ಟಿಯಾಗಿದೆ.
Hi guys, welcome to Sandy Vlogs YouTube channel. So ನಾನಿವತ್ತು ನಮ್ಮ ಗರ್ವಿಯೂರಲ್ಲಿ ಜಾತ್ರೆ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, let's go.
ನಾಯಿ ಜೊತೆ ನಾಯಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೆ.
<laughs>
ಅದೇ ಹೋಗ್ತಾ.
ಥೂ, ಆ ಬಟ್ಲಲ್ಲಿ ಇನ್ನೊಂದು ಹಂಗೂ ಬೇಕಾ?
ಹ್ಞೂ, ಹೊಟ್ಟೆ ತುಂಬ ಕುಡಿಯಲ್ಲ ಇಲ್ಲಾಂದ್ರೆ.
ಬಿಡೆ, ಸಾಕು, ಕೆಡ್ಕೊಂಡು ಹೋಗ್ತಾರೆ ತಿನ್ನೋಷ್ಟು.
ಸಿದ್ಧಗಂಗಮ್ಮ, ಹಾಯ್ ಮಾಡು. ಯಾಕೆ ಒಂದು ಹಾಯ್ ಮಾಡು. ಒಂದ್ಸತಿ ಅಲ್ಲಿ ನಮ್ಮ ಅಜ್ಜಿಗಿನ್ನೂ ಅಲ್ಲೇ ಹುಟ್ಟಿಲ್ಲ ಗೈಸ್. ಹೇಳಿ, ನಾನು ಬಂಟಿ ಫ್ರೆಂಡು, ಗರ್ವಿ ದೊಡ್ಡ ಗಂಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ.
ಏ.
ಅಯ್ಯೋ, ನಮ್ಮ ಮಗ ನೋಡ್ರಿ. ಜೀವಿ, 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 ಹಾಯ್. ಹುಡ್ಗನ್ ಸ್ನಾನ ಮಾಡ್ಸಿಲ್ಲ. ಸ್ನಾನ ಮಾಡ್ತೀವನಪ್ಪ ನಿಂಗೆ? ಸ್ನಾನ ಮಾಡ್ತೀನಪ್ಪ ನಿಮಗೆ? ನಾನು ಬಂಟಿ ಫ್ರೆಂಡು, ಗರ್ವಿ ದೊಡ್ಡ ಗಂಡು. ಗೈಸ್, ಇವಳು ಬೆನ್ನಿಗೆ ಬಿದ್ದಿದ್ ಬೇತಾಳದ ತರ ಎಲ್ಲೋದ್ರು ಬರ್ತಾಳೆ ಗೈಸ್.
ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಸಂಗೀತ ಅವ್ರ ಮನೆ ಚಿತ್ರಾನ್ನ. ಥೂ, ಬರೀ ಇದೆ ಗೈಸ್ ಇವ್ರಿಬ್ರು.
ನನ್ನ ಕಣ್ಣೆದುರಿಗೆ ಇದ್ರೆ
ಚಿಕ್ಕ ಹುಡುಗನು ಬಿಡಲ್ವಲ್ಲ ಸಂಗೀತ.
ಗರ್ವಿ, ಸಂಧ್ಯಕ್ಕ, ಬೇಬಿ ನೋಡಿ.
ಇವನ್ ಜೀವಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ನಾವ್ ಹೆಂಗೋ ಮನಿಕೊಂಡಿದ್ದು, ಇನ್ನು ವಿಡಿಯೋನೇ.
ಸೊ ಗಾಯ್ಸ್, ಈ ಊರಲ್ಲಿ ಹಬ್ಬ, ಸೊ ಪಟಾಕಿ ಹೊಡಿತಿದ್ದಾರೆ. ಇವರೆಲ್ಲ ಇಲ್ಲಿ ಮಲಗಿದ್ದಾರೆ. ಸೊ ಗರ್ವಿ ಒಬ್ಬನೇ ಓಡಾಡ್ತಿರೋದು. ಸೊ ಪಟಾಕಿ ಸೌಂಡ್ಗೆ ಬಂಟಿ ಹೋಗಿ ಅಲ್ಲಿ ಮಲ್ಕೊಂಡಿದ್ದಾನೆ ನೋಡಿ ಗೈಸ್. ತಡೀರಿ ಗೈಸ್, ತೋರಿಸ್ತೀನಿ. ಇಲ್ಲಿ ನೋಡಿ ಗೈಸ್, ಸಂಧ್ಯಾ ಅಕ್ಕನೂ ಇಲ್ಲಿ ಮಲಗಿದ್ದಾರೆ. ಎಲ್ಲಕ್ಕ ಬಂಟಿ? ನೋಡಿ ಗೈಸ್, ಇಲ್ಲೇ ಇದ್ದಾನೆ ಬಂಟಿ, ಇಲ್ಲೇ ಇದ್ದಾರೆ ಸಂಧ್ಯಾ ಅಕ್ಕ. ಆ ಕಡೆ ಝೂಮ್ ಹಾಕಿದ್ರೆ ಬೇಬಿ ಅಕ್ಕ. ನೋಡಿ ನೋಡಿ ಮೇಡಮ್ ಅವರು.
ಜೀವಿ. ನೀನೇ ಕೊಡು, ಹೇಳು ಹೇಳು. ಗಾಯ್ಸ್, ನಮ್ ಬಂಟಿ ಸುಸ್ಸು ಮಾಡೋ ಮೇಲೆ ಒಳ್ಳೆ ಕಂಟೆಂಟ್.
ಬರಲ್ಲ ಬರಲ್ಲ ಅಂದು ಬಂದಿರುವಂತ ಗುರ್ವಿತ್. ನನ್ನ ವ್ಲಾಗ್ ಫುಲ್ ಇವಳೇ ಮಾಡಿರೋದು ಗೈಸ್. ಎಲ್ಲೇ ನಾನು ಮಲಗಿದ್ರು ಬಿಟ್ಟಿಲ್ಲ. ಹಾಯ್ ಪೇಷಂಟು.
ಪೇಷಂಟ್
ಟೈಮು 5:50.
60.
ನಿದ್ದೆ ಮಾಡಿಲ್ಲ ಗೈಸ್, ನಿದ್ದೆ ಮಾಡ್ತಾ ಇಲ್ಲ, ನಾನು ನಿದ್ದೆ ಮಾಡೋಕ್ಕಾಗಿಲ್ಲ.
ನಿದ್ದೆಗೆ ಎತ್ಕೊಂಡಿದೀವಿ, ಆದ್ರೆ ಏನು ನೋಡಿಲ್ಲ ಗೈಸ್.
ಎಕ್ಸಾಕ್ಟ್ಲಿ ಕರೆಕ್ಟ್. ಏನು ನೋಡಕ್ಕಾಗ್ಲಿಲ್ಲ, ಎಲ್ಲ ಜನ ಇದ್ರು ಗೈಸ್.
ಎಲ್ಲ ಒಬ್ಬೊಬ್ರು ಒಂದೊಂದು ಫೋನ್ ಹಿಡ್ಕೊಂಡಿದ್ವಿ.
ಅಷ್ಟೇ ಇರೋದೇ. ಪಲಾವ್ ಕೊಡ್ತಾರೆ, ಪಲಾವ್ ಗೈಸ್. ಗೈಸ್ ಅಲ್ಲಿ ಇರಿ, ಅಲ್ಲಿ ಪಲಾವ್ ಕೊಡ್ತಾವ್ರೆ ಗೈಸ್, ಪಲಾವ್ ಈಗ ತಿಂದ್ಬಿಡದೆ. ಏನಿಲ್ಲ, ಎಲ್ಲ ಹಾಕೊಂಡು ಹೋಗ್ತಾ ಇಲ್ವಾ ಬಾ ಗೈಸ್. ಈಗ ಬಿಸಿ ಬಿಸಿ ಪಲಾವ್ ಟೇಸ್ಟ್ ಮಾಡುವ ಸಮಯ. ಹೋಗಿ ಬೀಸ್ಕೊಂಬ. ಘಮ ಘಮ ಅಂತ ಇದೆ ನೋಡಿ, ಬಕ ಪಕ್ಷಿ ಹಂಗ್ ಕಾಯ್ತಾಳೆ. 2 ಗಂಟೆಗೆ ಹೊಟ್ಟೆ ಹಸಿವಾಗ್ತಿತ್ತು ಗೈಸ್. ಈಗ ಬಾರಿಸ್ಬಿಡದೆ ನೋಡಿ, ಬಿಸಿ ಬಿಸಿ ಪಲಾವ್ ಹಾಕ್ಸ್ಕೊಳ, ಚೆನ್ನಾಗಿ ಕಾಣಿಸ್ತಾವಳೆ. ನಾನು ಈ ಪಲಾವ್ ಹಾಕ್ಸ್ಕೊಂಡ್ ಬರ್ತಿದ್ಯಲ್ಲ, ಸುಂದರವಾಗಿ ಕಾಣಿಸ್ತೀಯ ಇವಾಗ. ಇವತ್ತು ಇಂಟರ್ನಲ್ಸ್ ಇದೆ ಗೈಸ್, 10 ಗಂಟೆಗೆ.
ಸಂಧ್ಯಕ್ಕಂಗಲ್ಲ, ಸಂಧ್ಯಕ್ಕಂಗ
ನನಗಲ್ಲ, ಅವಳಿಗೆ, ಬೇಬಿಗೆ. ಆದ್ರೂ ಏನು ದಿಲ್ದಾರಾಗ ನೈಟೆಲ್ಲ ಜಾತ್ರೆ ಮಾಡಿಕೊಂಡು ಓಡಾಡ್ಕೊಂಡಿದ್ಲು.
ಗೈಸ್. ಒಂಚೂರು ಓದಿಲ್ಲ ಗೈಸ್, ಒಂಚೂರು ಅಂದ್ರೆ ಒಂಚೂರು ಓದಿಲ್ಲ.
ಹಾಂ, ಓದಿಲ್ಲ ಗೈಸ್. ಇವರು ಬೆಂಗಳೂರು ಬೆಡಗಿ, ನಮ್ಮ ಮನೆ ಹುಡುಗಿ.
ಸ್ಟಾಪ್ ಸ್ಟಾಪ್ ಸ್ಟಾಪ್.
ನಿನ್ನ ನೇಮ್ ಏನು ಹೇಳು? ಪಿ ಇಂದ ಸ್ಟಾರ್ಟ್ ಆಗುತ್ತೆ.
ಹಾ, ಗೆಸ್ ಮಾಡಿ.
ಗೆಸ್ ಮಾಡಿ ಗೈಸ್. ನೆಕ್ಸ್ಟ್ ಬ್ಲಾಗಲ್ಲಿ ಇರೋದೇ ಇಲ್ಲ, ಗೆಸ್ ಮಾಡ್ಬೇಕಂತೆ. ಕರೆಕ್ಟಾಗಿ ಹೇಳು.
ಪರೀಕ್ಷಾ.
ಪರೀಕ್ಷಾ
ಏನಿಲ್ಲ ನೋಡಿ.
ಯಾಕೆ? ಚೆನ್ನಾಗಿ ಟೊಮೊಟೊ ಬಾತ್ ತಿಂದ್ವಿ.
ಲಾಗ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ
ಹೆಂಗೆ ನಾವು ಫುಲ್ ಫೇಮಸ್.
ಮಾಡಬೇಕು, ಅವರೆಲ್ಲ ಮಾಡ್ಲೇಬೇಕು.
ಟೊಮೆಟೊ ಬಾತ್ ತಿನ್ಕೊಂಡು ಅದನ್ನ ಕರಗ್ಸಕ್ ಓಡಾಡ್ತಾ ಇದ್ದೀನಿ. ಫುಲ್ ಕೂಲ್ ಆಗಿದೆ ವೆದರು.
ಅಲ್ಲಿ ಬೇಬಿಯರ್ ಇದ್ದಾರೆ, ಇಂಟರ್ನಲ್ಸ್ ಬರೆಯಕ್ ಹೋಗ್ತಾ ಇದ್ದಾರೆ. 7 o'clockಗೆ ಇಂಟರ್ನಲ್ಸ್ ಬರೆಯಕ್ ಹೋಗ್ತಾ ಇದ್ದಾರೆ ಬೇಬಿ ಅಕ್ಕ.
ಅಷ್ಟೇ.
ಅದು ಊರ್ ಬಿಟ್ಟು.
ಊರು ನನ್ನ ವಾಯ್ಸೇ ಹೋಗ್ಬಿಟ್ಟಿದೆ ಅಪ್ಪ.
ತುಮಕೂರಿಗೆ ಹೋಗ್ತಿದ್ದೇನೆ ಗೈಸ್.
ಅವರು ಬ್ಯಾಂಗ್ಳೂರಲ್ಲಿ ಇರ್ತಾರಲ್ಲ, ಸೊ ಇವರಿಗೆ ಟೈಮ್ ಸಿಗಲ್ಲ.
ಬ್ಯಾಂಗ್ಳೂರಲ್ಲೇ ಎಷ್ಟೋ ಪ್ಲೇಸಸ್ ಇದೆ ಗೈಸ್, ಅಲ್ಲೇ ಹೋಗ್ತೀನಿ ನಾನು.
ಹೋಗಿ ನನ್ನ ವ್ಲಾಗಲ್ಲಿ 50
ನಿಮಗ್ ಬೇಜಾರಾಗ್ತದೆ ಅಷ್ಟೇ.
50% ವ್ಲಾಗ್ ನಾನು ಮಲಗಿದ್ದಾಗೆಲ್ಲ ವಿಡಿಯೋ ಮಾಡಿಬಿಟ್ಟಿದ್ದಾಳೆ ಗೈಸ್. ನನ್ನ ಬಂಟಿಗೆ ಇವಳಿಂದ ದೃಷ್ಟಿಯಾಗಿದೆ ನನ್ನ ಬಂಟಿಗೆ. ಎಸ್, ಇದು ನಮ್ಮ ಗರ್ವಿಯವ್ರ ಮನೆ, ಅದು ಬೆಟ್ಟ. ವ್ಯೂ ನೋಡಿ ಹೆಂಗಿದೆ. ಡೈಲಿ ಎದ್ದು ಬೆಳಗ್ಗೆನೆ ಈ ಥರ ವ್ಯೂ ನೋಡ್ತಾ ಇದ್ರೆ ಸಖತ್ತಾಗಿರುತ್ತೆ. ಇಲ್ಲಿ ಬಂದರೆ ಸ್ಕೂಲ್ ಇದೆ, ಅಲ್ಲಿ ಅವ್ರ ಮನೆ ಇದೆ. ಟೆರೆಸ್ ಮೇಲೆ ಹತ್ಕೊಂಡು ಒಳ್ಳೆ ವ್ಯೂ ಮಸ್ತಾಗಿ ಎಂಜಾಯ್ ಮಾಡ್ಬೋದು ಕಾಫಿ ಕುಡ್ಕೊಂಡು. ಇವಾಗ ನಾನು ಮತ್ತು ಅಮ್ಮು ಅಲಿಯಾಸ್ ಪರೀಕ್ಷಾ ಅವರು ಅದೇ ಮಾಡ್ತಾ ಇದ್ದೀವಿ. ಇವಾಗ ಕಾಫಿ ಕುಡಿತೀವಿ ನಾವು. ಬರಲ್ಲ ಬರಲ್ಲ ಅಂದು ಆಟೋದಲ್ಲಿ ಕ್ಲೀನಾಗಿ ಸೇಫಾಗಿ ಮನೆಗೆ ಬಂದು ಸೇರ್ಕೊಂಡಿರೋ ಗರ್ವಿ ಅವರಿಗೆ ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನ ಕೊಡಲಾಗಿದೆ. Thanks ಕೊಡಿ. You bloody rascal. ಇವನು ನನ್ನ ಬಂಟಿ.
ಅಷ್ಟೇ.
ಗುಡ್ ಮಾರ್ನಿಂಗ್ ಬಂಗಾರಿ, ಗುಡ್ ಮಾರ್ನಿಂಗ್ ಚಿನ್ನು. ಬಂಟಿಗೆ ದೃಷ್ಟಿ ಆಗಿದೆ ಗಾಯ್ಸ್.
ನನಗೆ ನಿದ್ದೆ ಬಂದಿಲ್ಲ ಇವತ್ತು.
ಅಪ್ಪ ದೃಷ್ಟಿ ನೋಡಿ, ಇನ್ನೊಂದು ತೆಗಿತೀನಿ ಇರು. ದೃಷ್ಟಿ, ಓ ಮೈ ಗಾಡ್, ಬಂಟಿಗೆ ದೃಷ್ಟಿ ಆಗಿದೆ.
ಮೈ ಗಾಡ್ ಬಂಟಿ.
ನನ್ನ ಬಂಟಿಗೆ ದೃಷ್ಟಿಯಾಗಿ ಎಲ್ರಿಂದ ನಾನು ರೂಮಲ್ಲಿ ಕೂಡಾಕ್ಬಿಟ್ಟಿದ್ದೆ ಗೈಸ್ ಇವನ್ನ. ಎಲ್ಲರೂ ಕಿಚಿ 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 ಅಂತ ಸಿಕ್ಕಾಕ್ಬಿಟ್ಟಿದ್ರಲ್ಲ ನಮ್ಮ. ಬಿಡು ಅಷ್ಟೇ, ಮಲ್ಕೊಂತ ನನಗೆ ಅಷ್ಟೇ ಗೈಸ್. ಅಂತ ಇವಳೇ ಅರ್ಧ ಟಾರ್ಚರ್ ಕೊಟ್ಟಿರೋದು ನನ್ನ ಬಂಟಿಗೆ.
ನಾನಲ್ಲ ಗೈಸ್, ಸುಮ್ಮನೆ ಸುಳ್ಳು ಹೇಳ್ತಾರೆ ಗೈಸ್.
ನನ್ನ ಚಿನ್ನ, ನನ್ನ ಬುದ್ಧು, ನನ್ನ ಜೀವ ಬಂಗಾರ ಇದು.
ಇವನೇ ಗೈಸ್.
ನಮ್ಮ ಮನೇಲಿ ಏನೇನು ರೆಸಿಪೀಸ್ ಮಾಡಿದೀವಿ ಅಂತ ತೋರಿಸ್ತೀವಿ ಗೈಸ್. ನಾನೆಲ್ಲ ಮಾಡಿರೋದು, ಬಟ್ ಸ್ಟಿಲ್. ಇದು ಒಬ್ಬಟ್ಟಿನ ಸಾಂಬಾರ್. ಹಿಡ್ಕೊಂಡು ಬಂಟಿ ಹಿಡ್ಕೊಂಡು. ಇಲ್ಲಿದೆ ಬೇಳೆ ಒಬ್ಬಟ್ಟು, ಇಲ್ಲಿದೆ ರೈಸ್, ಮತ್ತು ಇಲ್ಲಿ ಮಜ್ಜಿಗೆ, ಇದು ಬಜ್ಜಿ, ಇದು ಕಾಂಗ್ರೆಸ್ ಕೋಸಂಬರಿ, ಹಪ್ಪಳ, ಇಲ್ಲಿದೆ ಕಲರ್ ರೈಸ್ ಅಂದರೆ ಚಿತ್ರಾನ್ನ. ಇಲ್ಲಿ ಕಾಯಾರಿದೆ ರೈಸ್. ಸದ್ಯಕ್ಕಷ್ಟೇ ನಾವು ತಿಂದ್ವಿ, ಇವ್ರು ಏನಾದರೂ ಮಾಡ್ಕೊಳ್ಳಿ ನಮಗೆ. ಇಲ್ಲಿ ಬಂಟಿದು ಫುಲ್ ಇದೆ ಗೈಸ್. ನಮ್ಮ ಬಂಟಿದು ಸಿರ್ಲಾಕ್ ನೋಡಿ, ಆಪಲ್ ಫ್ಲೇವರ್. ಹಾಲು ಕುಡಿಯಲ್ಲ ಅವನು ಅಲ್ಲ, ಅವನಿಗೆ ಸಿರ್ಲಾಕ್ ಮಾಡ್ಬೇಕು, ಸಿರ್ಲಾಕ್ ಚಿನ್ನಗೆ. ಬನ್ನಿ, ಯಾರ್ಯಾರು ಮಲಗಿದ್ದಾರೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಊರು ಮುಂಚೆ ಜಾತ್ರೆಗೆ ಹೋಗಿ ಊರು ಮುಂಚೆ ಬಂದು ಮನೆ ಸೇರ್ಕೊಂಡಿರೋ ಗಂಡ ಹೆಂಡತಿ ಇವರು. ನಮ್ಮ ಮನೆ ಶಿಂಗಳಂಗಮ್ಮ. ಇವ್ರು ಯಾರಂತ ಗೊತ್ತಾಗ್ತಿಲ್ಲ ಅನ್ಸುತ್ತೆ. S, may be ಹೌ, ಇವಳು ನಮ್ಮನೆ. ಇಲ್ಲೇ ಇಲ್ವಾ? ನಮ್ಮ ಬಂಟಿನ ನಾನು ತಗೊಂಬಂದಿರೋದು. ಆದ್ರೆ ನಮ್ಮ ಅವ್ವ ಚೆನ್ನಾಗಿ ನೋಡ್ಕೊತಾಳೆ. ಏನಿದಾನೆ, ನಾನು ಬಂಟಿ ಫ್ರೆಂಡು, ಗರ್ವಿ ದೊಡ್ಡ ಗಂಡು.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು ಗೊತ್ತಾ?
ಸೊ ಊರಿಂದ ಬಂದು ನಿದ್ದೆ ಮಾಡಿದ್ದಾಯಿತು. ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಎದ್ದಿದ್ದೀನಿ ಗೈಸ್. ಇವಾಗ ಮತ್ತೆ ನಾಳೆ ಮೈಸೂರಿಗೆ ಹೋಗಬೇಕು. ಮೈಸೂರಿಗೆ ಹೋಗಿ GRSಗೆ ಹೋಗಿ ಬರಬೇಕು. ನೋಡೋಣ, ಆದರೆ ಅದು ವ್ಲಾಗ್ ಮಾಡ್ತೀನಿ. Thank you for watching this beautiful vlog. Bye.